ನಮ್ಮ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮಸ್ಕಾರ ಎಲ್ಲರಿಗೂ. ನಾನು jyothinimmakannadathi. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಒತ್ತಿದ್ರೆ ನಿಮಗೆ ನೆಕ್ಸ್ಟ್ ವೀಡಿಯೋಗಳ ಬಗ್ಗೆ ಮಾಹಿತಿ ಸಿಗತ್ತೆ ಅಂತ ಹೇಳ್ತಾ, ಈ ವಿಡಿಯೋಗಳೆಲ್ಲ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ನ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ share ಮಾಡಿ, ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಆಲ್ರೆಡಿ ನೀವು ಇವಾಗ ನೋಡ್ತಾ ಇರೋ ಪ್ರಕಾರ ನಾನು ಏನರ ಬಗ್ಗೆ ಮಾತಾಡ್ತೀನಿ ಇವತ್ತು ಅನ್ನೋದು ನಿಮಗೆ ಗೊತ್ತಾಗಿರಬಹುದು. ದೊಡ್ಡೋರ್ಗೆ ಸಿಹಿ ಸಿಹಿ ನೆನಪು ಸಾವಿರ ನೆನಪು ಆಗುವಂಥ ಜಾಗ, ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ ಜಾಗಕ್ಕೆ ಇವತ್ತು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಸಿಂಗಾಪುರದಲ್ಲಿ ಆಟದ ಮೈದಾನ ಹೇಗಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ಆಟದ ಜೊತೆಗೆ ಪಾಠ ಅನ್ನೋ ಕಾನ್ಸೆಪ್ಟ್ನಲ್ಲಿ ಈ ಪಾರ್ಕ್ಗಳನ್ನ ಅಂದರೆ ಪ್ಲೇ ಗ್ರೌಂಡ್ಗಳನ್ನ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಆಲ್ಫಾಬೆಟ್ಸ್, ABCD ಆಲ್ಫಾಬೆಟ್ಸ್ನ ಒಂದು ಬೋರ್ಡು. ಅದೇ ಪಕ್ಕದಲ್ಲಿ ಪ್ರಾಣಿಗಳನ್ನ ಐಡೆಂಟಿಫೈ ಮಾಡುವಂಥದ್ದು, ಡಾಗು, ಕ್ಯಾಟು, ರ್ಯಾಬಿಟು, ಈ ಥರ ಮನೇಲಿ ಸಾಕುವಂಥ ಪೆಟ್ ಅನಿಮಲ್ಸ್ನೆಲ್ಲಾನು ಇರೋದು ಒಂದು ಬೋರ್ಡ್ ಮಾಡಿದ್ದಾರೆ. ಪಕ್ಕದಲ್ಲಿ ಮಕ್ಕಳಿಗೆ ಹಾಗೇನೆ ಸೆನ್ಸರಿ, ಇದು ಮಕ್ಕಳಿಗೆ ಡಿಫ್ರೆಂಟ್ ಸೌಂಡ್ಸ್ ಕೇಳಿಸ್ಕೊಳ್ಳೋಕ್ಕೆ ಅಭ್ಯಾಸ ಆಗಲಿ ಅನ್ನೋ ಥರ ಇರೋ ಅಂಥ ಒಂದು ಎಕ್ವಿಪ್ಮೆಂಟು ಇದಿದೆಯಲ್ಲ. ಇವಾಗ ನೋಡ್ತಾ ಇರೋದು ಬಂದು ತಿರುಗಿಸಿದ್ರೆ ಮಕ್ಕಳು ಅಂದರೆ ಸುಮ್ಮನೆನಾ ಕುಣಿಯೋದು, ಹಾರೋದು, ನೆಗೆಯೋದು ಎಲ್ಲ ಮಾಡ್ತಾನೆ ಇರ್ತಾರೆ. ಹಾಗೆ ಆ ಆ್ಯಕ್ಟಿವಿಟಿ ಮಾಡ್ಸೋಕ್ಕಿರೋ ಅಂಥ ಒಂದು ಆಟ ಇದು. ಇದನ್ನು ಟರ್ನ್ ಮಾಡಬೇಕು. ನಾವು ಟರ್ನ್ ಮಾಡಿದ ತಕ್ಷಣ ಅದು ಒಂದು ಕಡೆ ನಿಂತ್ಕೊಳ್ಳುತ್ತೆ. ಆವಾಗ ಸ್ಕಿಪ್ಪು, ಹಾಪು, ರನ್ನು, ಜಂಪು, ವಾಕು ಎಲ್ಲ ಇದೆ ಆ್ಯಕ್ಟಿವಿಟೀಸು. ಅದನ್ನೆಲ್ಲ ಮಕ್ಳಿಗೆ ನಾವು ಇದರಲ್ಲಿ ಮಾಡಿಸ್ಬೋದು. ಸೊ ಇದನ್ನು ತಿರುಗಿಸ್ಕೊಂಡು ಮಕ್ಕಳು ಆ ಥರ ಎಲ್ಲ ಆ್ಯಕ್ಟಿವಿಟೀಸ್ನ ಕೂಡ ಮಾಡ್ತಾರೆ. ಅದ್ರ ನೆಕ್ಸ್ಟ್ ಇರೋದು ನಮಗೆ ಈ ಥರ ಕಲರ್ ಐಡೆಂಟಿಫಿಕೇಷನು. ಸೊ ಕಲರು ನೀವು ನೋಡ್ತಾ ಇದ್ದೀರಲ್ಲ, basic colours red, yellow, blue ಮತ್ತು ವೈಟು ಎಲ್ಲ ಇದೆ. ಅದು ಮತ್ತೆ ಅದರಲ್ಲೂ ಒಂದು ತಿರುಗ್ಸ ಕೊಟ್ಟಿದ್ದಾರೆ. ನಾವು ಅದನ್ನು ತಿರುಗ್ಸಿದ ತಕ್ಷಣ ಲೈಟ್ ಬರುತ್ತೆ. ಫಾಸ್ಟಾಗಿ ತಿರುಗಿಸಿ ಅಂತ ಹೇಳುತ್ತೆ. ತಿರುಗ್ಸಿದ ತಕ್ಷಣ ಲೈಟ್ ಬರುತ್ತೆ ಮತ್ತು ಕಲರ್ ಹೇಳುತ್ತೆ. ಅದನ್ನು ನಾವು ಪ್ರೆಸ್ ಮಾಡಬೇಕು ಆ ಕಲರ್ನ. ಅದು ಕರೆಕ್ಟಾಗಿದ್ದರೆ ಮತ್ತೆ ಅವ್ರಿಗೆ ಮಕ್ಕಳಿಗೆ ಪಾಯಿಂಟ್ಸ್ ಬರೋ ಥರ ಎಲ್ಲ ಇದೆ. ಈ ಥರದ ಒಂದು ಆಟನೂ ಕೂಡ ಇಲ್ಲಿ ಇಟ್ಟಿದ್ದಾರೆ. ಇದಲ್ಲದೆ ನಾವು ಮಕ್ಕಳಿಗೆ ಇನ್ನೇನು ಹೇಳ್ಕೊಡ್ತೀವಿ ಅಂದರೆ, ನಮ್ಮ ಪ್ರೀ ಸ್ಕೂಲ್ ಮಕ್ಕಳಿಗೆ ಟೈಮ್ ಹೇಳ್ಕೊಡ್ಬೋದು. ಅದಕ್ಕೋಸ್ಕರ ಒಂದು ಕ್ಲಾಕ್ ಥರ ಕೂಡ ಮಾಡಿದ್ದಾರೆ. ಅದರಲ್ಲಿ ಗಂಟೆ ಮುಳ್ಳು ಮತ್ತು ನಿಮಿಷದ ಮುಳ್ಳು ಎರಡೂ ಇದೆ. ಅದ್ರ ಜೊತೆಗೆ ಶೇಪ್ಸು ಮತ್ತು ಕೌಂಟಿಂಗ್ ಬೇಕಲ್ವ ಮಕ್ಕಳಿಗೆ, ಕೌಂಟಿಂಗಿಗೆ ರಿಲೇಟೆಡ್ ಆದಂಥ ಆಟಿಕೆಗಳನ್ನು ಕೂಡ ಈ ಇದರಲ್ಲಿ ಪ್ಲೇ ಗ್ರೌಂಡ್ನಲ್ಲಿ ಇಟ್ಟಿದ್ದಾರೆ. ಇದೆಲ್ಲಾನು ಇರೋದು ಎಲ್ಲಿ? ಹೌಸಿಂಗ್ ಬೋರ್ಡ್ಗಳ ಮನೆ ಇರುತ್ತಲ್ಲ, ಅದ್ರ ಮಧ್ಯದಲ್ಲಿ ಇರೋ ಅಂಥ ಆಟದ ಮೈದಾನ ಇದು. ನೀವು ನೋಡ್ತಾ ಇದ್ದೀರಾ ನೋಡಿ, ಡಿಫ್ರೆಂಟ್ ಟೈಪ್ಸ್ ಆಫ್ ಶೇಪ್ಸು ಮಕ್ಳಿಗೆ ಏನು ಹೇಳ್ಕೊಡ್ತಾರಲ್ಲ ಅದೆಲ್ಲಾನು ಇದೆ. ಹಾಗೇನೆ ಅಬ್ಯಾಕಸ್ ಕೂಡ ಇದೆ. ಮಕ್ಕಳು ಅಡಿಷನ್ನು ಸಬ್ಟ್ರಾಕ್ಷನ್ ಕೂಡ ಕಲ್ತ್ಕೋಬೋದು. ಒನ್ಸು, ಟೆನ್ಸು, ಹಂಡ್ರೆಡ್ಸು ಅಂದರೆ ಇವಾಗ 1ನೇ ಕ್ಲಾಸ್ 2ನೇ ಕ್ಲಾಸ್ ಮಕ್ಕಳು ಕೂಡ ಕಲ್ತ್ಕೊಳ್ಬೋದು. ಆ ಥರ ಒಂದು ಅಬ್ಯಾಕಸ್ನ ಕೂಡ ಇಟ್ಟಿದ್ದಾರೆ. ಮತ್ತು ಯಾವ್ಯಾವ ಪ್ರಾಣಿಗಳನ್ನ ಅಂತ ಐಡೆಂಟಿಫೈ ಮಾಡೋಕ್ಕೆ, ಅದಕ್ಕೆ ಮೂವ್ ಮಾಡೋಕ್ಕೆ ಅಂತಲೇ ಒಂದು ಆಟಿಕೆ ಇಟ್ಟಿದ್ದಾರೆ. ಇದೆಲ್ಲ ಆದಮೇಲೆ ಸ್ವಲ್ಪ ದೊಡ್ಡ ಮಕ್ಕಳು ಬಂದರೆ ಅವ್ರಿಗೆ ಆಟ ಆಡೋಕ್ಕೆ ಜಾರು ಬಂಡೆ ಕೂಡ ಇದೆ. ನೋಡೋಕ್ಕೆ ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ ಈ ಜಾರು ಬಂಡೆ, ತುಂಬ ಚೆನ್ನಾಗಿದೆ ಈ ಜಾರು ಬಂಡೆ. ಇದರಲ್ಲಿ 2-3 ಥರ ಸ್ಲೈಡ್ಸ್ ಇದೆ. ಅದಲ್ಲದೆ ಇದ್ರ ಕೆಳಗಡೆ ಟ್ರೀ ಹೌಸು ಮತ್ತು ಗೇರ್ಸು ಮತ್ತು ಅದರಲ್ಲೂ ಅಬ್ಯಾಕಸ್ಸು ಮತ್ತು ಈ ಅನಿಮಲ್ ಟ್ರ್ಯಾಕಿಂಗು ಈ ಥರ ಎಲ್ಲ ತುಂಬ ಒಂಥರ ಸ್ಕಿಲ್ಡ್ ಆಗಿರೋವಂಥ ಮಕ್ಕಳು ಇಷ್ಟಪಡುವಂಥ ಜಾರುಬಂಡೆಗಳನ್ನ ಕೂಡ ಮಾಡಿದ್ದಾರೆ. ಇದ್ರ ಜೊತೆಗೆ ಒಂದು ಬಿಂಗೋ ಕೂಡ ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ನೀವು ಅದನ್ನು ನೀಟಾಗಿ ನೋಡ್ಬೋದು. ಅಬ್ಯಾಕಸ್ಸು, ಬಿಂಗೋ ಎಲ್ಲನೂ ಕೂಡ ಇದೆ. ಬರೀ ಮಕ್ಕಳನ್ನ ಕರ್ಕೊಂಡು ಬಂದರೆ ಆಗತ್ತಾ, ನಾವು ಸ್ವಲ್ಪ ಎಕ್ಸಸೈಸ್ ಮಾಡಲಿ ಅಂತ ಪಕ್ಕದಲ್ಲೇ ದೊಡ್ಡವ್ರಿಗೂ ಜಿಮ್ ಕೂಡ ಇಟ್ಟಿರ್ತಾರೆ. ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ಬರೀ ಜಿಮ್ಮು. ಇನ್ನೊಂದು ಸ್ವಲ್ಪ ದೊಡ್ಡ ಮಕ್ಕಳಾದರೆ ಅವ್ರಿಗೆ ಆಟ ಆಡೋಕ್ಕೆ ಸೀಸಾ ಮತ್ತು ರೋಪು ಈ ಥರ ಎಲ್ಲ ಇದೆ. ನೀವೆಲ್ಲ ಜ್ಞಾಪಿಸ್ಕೊಳ್ಳಿ, ನಾವೆಲ್ಲ ಚಿಕ್ಕವರಾಗಿರುವಾಗ 80s 90s ಮಕ್ಕಳು ನಮಗೆ ಪಾರ್ಕಲ್ಲಿ ABCD ಎಲ್ಲ ಇರ್ತಾ ಇತ್ತು. ಅದನ್ನೆಲ್ಲ ನಾವು ಹತ್ತಿ ಆಟ ಆಡ್ತಾ ಇದ್ವಿ. ಅದೇ ಥರ ಇಲ್ಲಿ ರೋಪ್ಗಳಲ್ಲಿ ಮಾಡಿರೋದು ಇರುತ್ತೆ. ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಸೈಕ್ಲಿಂಗ್ ಎಕ್ಸಸೈಸ್ ಆಗುವಂಥದ್ದು. ಇಬ್ಬರು ಮಕ್ಕಳು ಆಟ ಆಡ್ಬೋದು. ಫಿಸಿಕಲ್ ಆ್ಯಕ್ಟಿವಿಟಿಗೆಲ್ಲ ಹೇಳಿ ಮಾಡಿಸಿರೋವಂಥದ್ದು. ಕಂಟಿನ್ಯೂಸ್ ಆಗಿ ಸೈಕಲ್ ಮಾಡ್ತಿದ್ರೆ ಯಾರು ಫಸ್ಟ್ ಬರ್ತಾರೆ ಅನ್ನೋದು ಅಲ್ಲಿ ಲೈಟಲ್ಲಿ ಅವ್ರದ್ದು ಸ್ಪೀಡು ಎಲ್ಲನೂ ಡಿಸ್ಪ್ಲೇ ಆಗೋ ಥರ ಒಂದು ಆಟಿಕೆಯನ್ನು ಕೂಡ ಪಾರ್ಕಲ್ಲಿ ಇಟ್ಟಿದ್ದಾರೆ. ಮತ್ತೆ ಹೇಳ್ತಾ ಇದ್ದೀನಿ, ಇದೆಲ್ಲ ಹೌಸಿಂಗ್ ಬೋರ್ಡು ಮಧ್ಯ ಇರೋವಂಥ, ಹೌಸಿಂಗ್ ಬೋರ್ಡ್ ಅಪಾರ್ಟ್ಮೆಂಟ್ಗಳ ಮಧ್ಯ ಇರೋವಂಥ ಪಾರ್ಕ್ಗಳು. ಇದು ಯಾವುದು ಪ್ರೈವೇಟ್ ಪಾರ್ಕ್ಗಳಲ್ಲ, ಇದೆಲ್ಲ ಗೌರ್ಮೆಂಟ್ ಅವರೇ ಮಾಡಿರುವಂಥ ಪಾರ್ಕ್ಗಳು. ಇದಕ್ಕೆ ಕೆಳಗಡೆ ಹಾಸಿದಾರಲ್ಲ, ಇದು ಸಿಂಥೆಟಿಕ್ ರಬ್ಬರು. ಮಕ್ಕಳು ಇದ್ರ ಮೇಲೆ ಬಿದ್ದರೂ ಕೂಡ ಅವ್ರಿಗೆ ಯಾವುದೇ ಆದ ರೀತಿಯಾದಂಥ ಪೆಟ್ಟು ಕೂಡ ಆಗಲ್ಲ ಮಕ್ಕಳಿಗೆ. ಆ ಥರ ಮೇಂಟೈನ್ ಮಾಡಿದ್ದಾರೆ ಇದನ್ನು. ನೀವು ಏನಾದರೂ ಚಿಕನ್ನಲ್ಲಿ ಈ ಥರ ಸೈಕಲ್ ರೇಸಿಂಗ್ ಮಾಡಿದರೆ ಅದ್ರ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ನಿಮ್ಮ ಬಾಲ್ಯದ ಸ್ನೇಹಿತರು ಯಾರ್ಯಾರು ನಿಮ್ಮ ಜೊತೆಗೆ ಆಟ ಆಡೋಕ್ಕೆ ಬರ್ತಾಯಿದ್ರು, ನೀವೇನೇನು ಆಟ ಆಡ್ತಾಯಿದ್ರಿ, ಪಾರ್ಕಿಗೆ ಹೋಗ್ತಾ ಇದ್ರಾ, ಯಾವ ಪಾರ್ಕಿಗೆ ಹೋಗ್ತಾ ಇದ್ರಿ ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಹಾಪಿಂಗ್ ಮಾಡೋಕ್ಕಂತ ಇರೋ ಅಂಥ ಒಂದು ಆಟಿಕೆ. ಇದಕ್ಕೆ ಟ್ರಾಂಪ್ಲಿನ್ ಅಂತ ಕರೀತಾರೆ. ಮಕ್ಕಳು ಇದ್ರ ಮೇಲೆ ಜಂಪ್ ಮಾಡಿ ಆಟ ಆಡ್ಬೋದು. ಯಾವುದೋ ಮಗು ಆಟ ಆಡೋಕ್ಕೆ ಬಂದಾಗ ಈ ಟ್ರೈಸೈಕಲ್ನ ಇಲ್ಲೇ ಬಿಟ್ಟು ಹೊಟ್ಟೋಗಿದೆ. 3-4 ದಿನ ಆಯಿತು, ಆದರೆ ಅದನ್ನ ಯಾರೂ ಇನ್ನೂ ಮುಟ್ಟೇ ಇಲ್ಲ. ಅದಿರೋ ಜಾಗದಲ್ಲೇ ಇರುತ್ತೆ, ಸೇಫಾಗಿ ಕೂಡ ಇರುತ್ತೆ. ಅದ್ರ ಹಿಂಭಾಗ ಕಾಣಿಸ್ತಾ ಇದೆಯಲ್ಲ ರೆಡ್ ಕಲರು ನಿಮಗೆ, ಅದು ಕೂಡ ಮಕ್ಕಳ ಆಟಿಕೆನೆ. ಸೇಫಾಗಿ ಮಕ್ಕಳನ್ನು ಕೂರಿಸ್ಕೊಂಡು ಆಟ ಆಡೋಕ್ಕೆ ಅಂತ ಮಾಡಿರೋ ಜಾಗ ಅದು. ನೋಡಿ ಎಷ್ಟು ನೀಟಾಗಿ ಮಾಡಿದಾರಲ್ವ. ದೊಡ್ಡ ಮಕ್ಕಳು ಆಡ್ಬೋದು, ಚಿಕ್ಕ ಮಕ್ಕಳು ಕೂಡ ಆಟ ಆಡ್ಬೋದು. ಎಲ್ಲ ಚಿಕ್ಕವರಾಗಿರುವಾಗ ನಮಗೆ PT ಪೀರಿಯಡಲ್ಲಿ ಸ್ಕೂಲಲ್ಲಿ ಸ್ಕೂಲ್ ಹತ್ರನೇ ಇರೋವಂಥ ABCD park ಕರ್ಕೊಂಡು ಹೋಗ್ತಾಯಿದ್ರು. ನಾವು ಅದಕ್ಕೆ ಲೈನಲ್ಲಿ ಹೋಗ್ತಾ ಇದ್ದಿದ್ದು ಜ್ಞಾಪಕ ನನಗೆ ಬರ್ತಾ ಇದೆ. ನಿಮ್ಗೆ ಯಾವ ಥರ ನಿಮ್ಮ ಸ್ವೀಟ್ ಮೆಮರೀಸ್ ಜ್ಞಾಪಕ ಬರ್ತಾ ಇದೆ ಹೇಳ್ತೀರಾ ನನಗೆ? ಪಾರ್ಕ್ ಅಂದಮೇಲೆ ಜೋಕಾಲಿ ಇಲ್ಲದೆ ಇದ್ದರೆ ಆಗತ್ತಾ? ಪಾರ್ಕಲ್ಲಿ ಜೋಕಾಲಿಗಳು ಕೂಡ ಇದೆ ಇಲ್ಲಿ. ಆದರೆ ಅದನ್ನು ನಾನು ಇನ್ನೊಂದು ಪಾರ್ಕಿಗೆ ಕರ್ಕೊಂಡು ಹೋಗಿ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಬರೀ ಜೋಕಾಲಿ ಅಲ್ಲದೆ ಮಕ್ಳಿಗೆ ಇಷ್ಟ ಆಗೋ ಅಂತ ಇನ್ನೂ ಎಷ್ಟೊಂದು ಥರ ಹೊಸ ಹೊಸ ಆಟಿಕೆಗಳೆಲ್ಲ ಇದೆ. ಹಾಗೆ ಹತ್ತೋಕ್ಕೆ ಬೇಕಾಗಿರುವಂಥ ಕ್ಲೈಂಬರ್ಸು ಅದು ಕೂಡ ಇದೆ. ಇನ್ನೂ ದೊಡ್ಡ ದೊಡ್ಡ ಜಾರುಬಂಡೆಗಳಿದೆ. ಅದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟು ಇರೋ ಪಾರ್ಕ್ ವಿಡಿಯೋನಲ್ಲಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಯಾರು ಮಕ್ಕಳಿದ್ರೆ ಅವ್ರಿಗೆ ಈ ವಿಡಿಯೋನ ತೋರಿಸಿ. ಈ ಐಡಿಯಾ ಕೊಟ್ಟಿದ್ದು ಯಾರು ಗೊತ್ತಾ ಈ ಪಾರ್ಕ್ ವಿಡಿಯೋ ಮಾಡೋಕ್ಕೆ? ನನ್ನ ಮಗನೇ ಹೇಳಿದ್ದು. ಸೊ ಮಕ್ಳಿಗೆ ಇಷ್ಟ ಆಗುತ್ತೆ, ನೀನು ಬರೀ ದೊಡ್ಡವ್ರಿಗೆ ಮಾತ್ರ ಮಾಡಬೇಡ, ಮಕ್ಳಿಗೆ ಇಷ್ಟ ಆಗುವಂಥ ವಿಡಿಯೋ ಕೂಡ ಮಾಡು ಅಂತ ಹೇಳ್ದ. ಅದಕ್ಕೇ ನಾನು ಎರಡು ವಿಡಿಯೋನ ಅಟ್ಲೀಸ್ಟ್ ಪಾರ್ಕ್ ತೋರಿಸೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, share ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂ ಹೊಸ ಪಾರ್ಕ್ ಕರ್ಕೊಂಡು ಹೋಗಿ ಅಲ್ಲಿರೋ ಅಂಥ ಆಟಿಕೆಗಳನ್ನೆಲ್ಲ ತೋರಿಸ್ತೀನಿ. ಅದಿನ್ನೂ ಚೆನ್ನಾಗಿದೆ, ಅದಂತೂ ನಾನು ಹೇಳಬಲ್ಲೆ.
ಕೇಳಿಸ್ಕೊಳ್ಳಿ, ನಿಮ್ಮನೆ ಮಕ್ಕಳನ್ನ ಪಾರ್ಕ್ಗೆ ಕರ್ಕೊಂಡು ಹೋಗಕ್ಕೆ ಮರಿಬೇಡಿ.
ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಹೊಸ ಪಾರ್ಕ್ ನೋಡೋಕೆ ಹೋಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್, ಧನ್ಯವಾದಗಳು, ಟೇಕ್ ಕೇರ್.